Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಇದು ನನ್ನ ತಂಗಿ ಯಡ್ರಾಮಿಗೆ ಹೋಗಿರೋದು ದಿನದ ವಿಡಿಯೋ ಫ್ರೆಂಡ್ಸ್. ನಾನು ಇವಾಗ ನಿಮ್ಗೆ ಲೇಟಾಗಿ ವಿಡಿಯೋ ಬಿಡ್ತಾ ಇದ್ದೀನಿ ಅಪ್ಲೋಡ್ ಮಾಡಿ. ಹಂಗಾಗಿ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ನೋಡಿ, ಆ ಕಡೆ ಡೋರ್ ಹಾಕ್ಬಿಟ್ಟೇವ್ರಿ. ಎದುರುಗಡೆ ತುಂಬಾ ಮೋಡ ಆಗಿಬಿಟ್ಟಿದೆ. ಹಾಗೆ ಈ ಕಡೆ ಒಂದು ಸ್ವಲ್ಪ ಬಿಸಿಲು ಕಾಣಿಸ್ತಾ ಇದೆ. ಮೋಡ ಬಿಸಿಲು ಎರಡು ಆಗಿದೆ. ಹಾಗೆ ಮಕ್ಕಳು ಕೂಡ ಹೊರಗಡೆ ಕುಂತು ಬೇಜಾರಾಗತ್ತದ, ಮನ್ಸು ಬರ್ಲಾಗ್ಯದ ಅಂದ್ಬಿಟ್ಟು ಹೊರಗಡೆ ಕುಂತು ಡ್ರಾಯಿಂಗ್ ಅದು ಇಳಿಸ್ತಾ ಇದ್ದಾರೆ ರೀ ಮಕ್ಕಳು. ನಮ್ಮ ತಂಗಿ ಮಗ ಒಂದು, ಇದು ಇವ ನನ್ನ ಮಗ ಒಬ್ಬನ ರೀ. ಇಬ್ಬರು ಕುಂತು ಡ್ರಾಯಿಂಗ್ ಬಿಡಿಸ್ಕೊಂಡು ಕುಂತ್ರೆ ಆಯ್ತು ಅಂದ್ಬಿಟ್ಟು ಕುಂತಾರಿ. ನಾನು ಏನು ಮಾಡ್ತಾಯಿದ್ದೀರಾ ಅಂತ ಹೋಗಿದ್ದೆ ಅವ್ರ ಹತ್ರ, ಅವ್ರು ಹೇಳಿದ್ರು. ಹಾಗೆ ನೋಡಿರಿ, ನಿನ್ನೆ ಫುಲ್ಲು ಮಳೆ ಬಂದು ಎಲ್ಲ ಕೆಸ್ರಾನ್ ಕೆಸ್ರಾಗ್ಬಿಟ್ಟದ ನೋಡಿರಿ ಫ್ರೆಂಡ್ಸ. ತುಂಬಾ ಸೆಕೆ ಇತ್ತು. ಹಾಗಾಗಿ ಇವತ್ತು ಕೂಡ ಹಾಗೇ ಇದೆ, ಸೆಕೆ ತುಂಬಾ ಇದೆ, ಜಾಸ್ತಿ ಬಿಸಿಲು ಇದೆ ಫ್ರೆಂಡ್ಸ್. ಹಂಗಾಗಿ ನೋಡಿ, ನಿನ್ನೆ ಕೂಡ ಮಳೆ ಬಂದದ, ಇವತ್ತೂ ಅದೇ ಥರನೇ ತುಂಬ ಬಿಸಿಲು ಅದ ರೀ. ಹಾಗಾಗಿ ಮಕ್ಕಳ ಜೊತೆ ಮಾತಾಡ್ತಾ ನಾನು ವಿಡಿಯೋ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಈಗ ಚಿತ್ರಗಳು ಬಿಡಿಸಿದರೆ ಇದು ಅವ್ರ ತಾತನ, ನಂದೀಶ ಅವರ ತಾತನ ಚಿತ್ರ ಬಿಡಿಸ್ಯಾನ್ರಿ ನಮ್ಮ ತಂಗಿ ಮಗ ರೀ. ಅವ್ರ ತಾತನ ಫೋಟೋ ನೋಡಿಬಿಟ್ಟು ಚಿತ್ರ ಬಿಡಿಸ್ಯಾನ್ರಿ. ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ ರೀ ಯಾವುದು ಫೋಟೋದು ಬಿಡಿಸ್ಯಾನ ಅಂದ್ಬಿಟ್ಟು. ಇದು ರಾಧಾಕೃಷ್ಣ ರೀ. ಇದು ನೋಡಿರಿ ಗಣೇಶ ಅಂದ್ರೆ ಆನೆದು ಇಳಿಸ್ಯಾನ್ರಿ ಚಿಕ್ಕದು. ಈ ಥರ ಚಿಕ್ಕ ಚಿಕ್ಕ ಡ್ರಾಯಿಂಗ್ ಸ್ವಂತ ಬುದ್ಧಿಲಿದ್ದ ಅವನೇ ಇಳಿಸ್ಯಾನ್ರಿ. ಹಾಗಾಗಿ ಈಗ ತೋರಿಸ್ತೀನಿ ನೋಡಿರಿ, ಇದೇ ಫೋಟೋದೇ ಅವ್ರ ತಾತನ ಚಿತ್ರ ಬಿಡಿಸ್ಯಾನ್ರಿ.
ನೋಡಿರಿ ಎಷ್ಟೊಂದು ನೀರು ಬಿಡಕತ್ತದ್ರಿ, ತುಂಬಾ ಸೆಕೆ ಆಗ್ತಾಯಿದೆ. ನೋಡೋಣ, ಮತ್ತೆ ಆಮೇಲೆ ಸಿಗ್ತೇನೆ ರೀ ನಿಮ್ಗೆ.
ಮನೆಯಲ್ಲಿ ಕೂಡೋಕ್ಕಾಗ್ತಾಯಿಲ್ಲ, ತುಂಬಾ ಸೆಕೆ ಆಗ್ತಾಯಿದೆ. ಹಾಗಾಗಿ ಹೊರಗಡೆ ಏನೆಲ್ಲ ನಡೀತಾ ಇದೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ ರೀ. ತುಂಬಾ ಅಂದರೆ ತುಂಬಾ ಬಿಸಿಲಿದೆ ರೀ. ನೋಡಿ ಯಾವ ಥರ ವಾತಾವರಣ ಇದೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಸಂಜೆ ಟೈಮಲ್ಲಿ ಮೊಟ್ಟೆ ಕರಿ ಮಾಡಂತ ಹೇಳಿದ್ರು ರೀ ಮಕ್ಕಳು. ಹಾಗಾಗಿ ಸಂಜೆ ಟೈಮಲ್ಲಿ ಮೊಟ್ಟೆ ಕರಿ ಮಾಡಿದ್ರೆ ಆಯಿತು ಅಂದ್ಕೊಂಡಿದ್ದೀನಿ. ನೋಡೋಣ ಶೇರ್ ಮಾಡೋದಿತ್ತಂದರೆ ನಿಮ್ಮ ಜೊತೆ ನಾನು ಯಾವ ಥರ ಮಾಡ್ತೀನಿ ಅನ್ನೋದು ಮಾತ್ರ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಸಂಜೆ ಟೈಮ್ ಬ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ರೀ. ಆಲ್ರೆಡಿ ಮೊಟ್ಟೆ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಇವಾಗ ಎರಡು ಬೆಳ್ಳುಳ್ಳಿ ಹಾಕಿಬಿಟ್ಟು ಒಗ್ಗರಣೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾವ ಥರ ಮಾಡ್ತೀನಿ ಅನ್ನೋದು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಹಾಕಿಬಿಟ್ಟು ಬೆಳ್ಳುಳ್ಳಿ ಹಾಕಿ ಇವಾಗ ಮಸಾಲೆ ಒಂದು ಸ್ವಲ್ಪ ರುಬ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡು ಕಾಯಿ ತುರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಈ ಥರ ಹಾಕ್ಬಿಟ್ಟು ಕೊತ್ತಂಬರಿ ಅದು ಹಾಕಿ ಚೆನ್ನಾಗಿ ರುಬ್ಕೊಂಡು ಇವಾಗ ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೆಂಪು ಖಾರ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆಂದ ಕುದಿ ಬರೋ ತನಕ ನಾವೇನು ಮಸಾಲೆಯನ್ನು ಕುದಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಮಸಾಲೆ ಅನ್ನೋದು ಏನಾಗಿರುತ್ತೆ, ಎಣ್ಣೆಯಲ್ಲಿ ಚೆನ್ನಾಗಿ ಎಣ್ಣೆ ಥರ ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ಆ ಥರ ನಮ್ಮ ಮಸಾಲೆ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಹಾಗಾಗಿ ಅದನ್ನು ಕೂಡ ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ನೋಡಿರಿ. ಈ ಥರ ಮಸಾಲೆ ರುಬ್ಬಿರುವಂಥ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬೇಯ್ಸೋಕೆ ಇಡಬೇಕು. ಚೆನ್ನಾಗಿ ಎಣ್ಣೆ ಬಿಡ್ಬೇಕು ನೋಡಿರಿ ಮಸಾಲೆ. ಆ ಥರ ನಾನು ಚೆನ್ನಾಗಿ ಕುದಿಸ್ಕೊತೀನಿ ರೀ. ಆನಂತರ ಅದು ಮೊಟ್ಟೆಗಳನ್ನು ಕಟ್ ಮಾಡ್ಕೊತೀವಿ. ಒಂದ್ರಾಗ ಎರಡು ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ರೀ. ಎಲ್ಲಷ್ಟು ಇದೇ ಥರನೇ ನಾನು ಕಟ್ ಮಾಡಿ ಇವಾಗ ಇಟ್ಕೊಳ್ತೀನಿ ರೀ. ಆನಂತರ ನೋಡಿರಿ ಯಾವ ಥರ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲನೂ ಹೊಂದ್ಕೊಂಡಾದ್ರೆ ನಮ್ಗೆ ಎಷ್ಟು ಬೇಕಾಗುತ್ತೆ ತಿಕ್ನೆಸ್ಸು ಅಷ್ಟು ನಾವು ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಮಾಡ್ಬೇಕಾಗ್ತದೆ. ಜಾಸ್ತಿ ನೀರು ಬೇಕಾಗಿತ್ತಂದ್ರೆ ಹಾಕೋಬೋದು. ನನಗೆ ಅಷ್ಟೇ ಸ್ವಲ್ಪನೇ ಬೇಕಾಗಿತ್ತು ಕರಿ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಇಷ್ಟೇ ಸಾಕು ಅಂದ್ಬಿಟ್ಟು ನಾನು ಅಷ್ಟೇ ನೀರು ಹಾಕ್ಕೊಂಡೇನಿ ರೀ. ಇವಾಗ ಸ್ವಲ್ಪ ಕುದಿ ಬಂದ ನಂತರ ಏನು ಮಾಡ್ತೀನಿ ರೀ, ಮೊಟ್ಟೆಗಳನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಚೆನ್ನಾಗಿ ಮಸಾಲೆಯನ್ನು ಕುದ್ದಿರುತ್ತಲ್ಲ, ಆನಂತರ ನಾವು ಈ ಥರ ಮೊಟ್ಟೆ ಒಡೆದಿರೋದು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಟರೆ ನೋಡಿರಿ ಮೊಟ್ಟೆ ಕರಿ ರೆಡಿ ಐತ್ರಿ ರಾತ್ರಿ ಊಟಕ್ಕೆ ಫ್ರೆಂಡ್ಸ. ಇವಾಗ ಮಕ್ಕಳು ಕೂಡ ಹಸ್ತಾರೆ. ಈಗ ಬಡ ಬಡ ನಾನು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಆಲ್ರೆಡಿ ನಾದ್ಬಿಟ್ಟು ಇಟ್ಟಿದ್ದೇನೆ ರೀ. ಹಾಗಾಗಿ ಬೇಗ ಬೇಗನೆ ಅವ್ರಿಗೆ ಒಂದು ಸ್ವಲ್ಪ ಚಪಾತಿ ಮತ್ತು ಮೊಟ್ಟೆ ಕರಿ ಊಟಕ್ಕೆ ರಾತ್ರಿ ಊಟಕ್ಕೆ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತಿನ ಮತ್ತೊಂದು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತಂದರೆ ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಿ ಗುಲ್ಬರ್ಗ ಮಂದಿ ಹಾಗೆ ಸುತ್ತ ಇರುವಂಥ ಮಂದಿ ಯಾರೆಲ್ಲ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ನೋಡಿರಿ, ಇವಾಗ ಬಿಸಿ ಬಿಸಿದೆ ನಾನು ಚಪಾತಿ ಹಾಕ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ ಮತ್ತು ಹಾಗೆ ನಮ್ಮ ಮನೆಯವರಿಗೆ. 5 ಜನ ಇದ್ದೀವಿ ರೀ ನಾವು. ನನ್ನ ತಂಗಿ ಮಗ ಒಂದು ಮತ್ತು ನಾನು 2 ಮಕ್ಕಳು, ಹಾಗೆ ನಮ್ಮ ಮನೆಯವರು ನಾವು ಇದ್ದೀವಿ ರೀ. ಇವಾಗ ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಚಪಾತಿ ಮೊಟ್ಟೆ ಕರಿ ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಪಟ ಪಟ ನಾನು ಚಪಾತಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಕ್ಕಳಿಗೀಗ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ ನೋಡಿರಿ ಊಟಕ್ಕೆ. ತುಂಬಾ ಚೆನ್ನಾಗಿ ಆಗುತ್ತೆ ಚಪಾತಿ, ರೊಟ್ಟಿ, ದೋಸೆ ಜೊತೆ ಈ ಥರ ನಾವು ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಅನ್ನದಾಗೂ ಕೂಡ ನಾವು ಈ ಥರ ಮಾಡಿದರೆ ಅನ್ನದಾಗ ರೊಟ್ಟಿ, ಚಪಾತಿ, ದೋಸೆ ಎದ್ರಾಗಾದ್ರೂ ನಾವು ಹಚ್ಕೊಂಡು ಈ ಥರ ಕರಿ ಥರ ಮಾಡಿದರೆ ಹಚ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ನಾ ಮಾಡೋದು ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಇವಾಗ ಊಟ ಮಾಡ್ತಾಯಿದ್ದಾರೆ. Take care, bye friends.